ನಂಗೂ ಅಣ್ಣ ತಮ್ಮನ ಯಾರನ್ನ ಇದ್ದಿದ್ರೆ ಇವತ್ತು ನಾನು ಈ ಅಪ್ಪನ ಕೈಲಿ ಏಟಿಗೆ ತಿನ್ಕೊಂಡಿಲ್ಲ ಬಿದ್ದಿರೋದು ಏನಿತ್ತು.
ಅಂತತಿ ಚಪಾತಿ ಹತ್ತು ಬೇಡ ಹುಡ್ಕ ಓದ್ತಾಳಲ್ಲ, ಅವಾಗ ಓದ್ತಾ ಬಿಡ ಕಲರ್. ಅಲ್ಲೇ ಆರಾಮಾಗಿ ಇದ್ದೋಬ್ರಿಯ.
ಹೌದಲ್ಲ ಅದು ಶಂಕರ, ಇವ್ರ ಸವಾಸನೆ ಬೇಡ, ನಾನು ಅಲ್ಲೋಗಿ ಆರಾಮಾಗಿರ್ತೀನಿ. ಅಕ್ಕ ಅಕ್ಕ ಅಕ್ಕ, ಯಾಕೆ ಏನು ಹೇಳಮ್ಮ ತಾಯಿ, ಏನು ಹೇಳು? ನಂಗೆ ಬಸ್ ಚಾರ್ಜಿಗೆ ಕಾಸು ಕೊಡು, ನಾನು ರಾಧೆ ಅವ್ರ ಮನೆಗೆ ಇರ್ತೀನಿ, ನನಗೆ ಇಲ್ಲಿರೋಕೆ ಇಷ್ಟ ಇಲ್ಲ. ಅಲ್ಲೋಗಿ ಏನು ಮಾಡ್ಬೇಕಂತಿದ್ಯಾ? ಅವಳಿಗೆ ಅಲ್ಲಿರೋಕೆ ಜಾಗ ಇಲ್ಲ, ನೀನೋಗಿ ಏನು ಮಾಡ್ಬೇಕಂತಿದ್ಯಾ ಹೇಳು. ಅವಳೇ ಮೂರು ಮೂರು ದಿವ್ಸಕ್ಕೂ ಓಡ್ ಬರ್ತಾಳೆ, ಇವಳು ಹೋತಾಳಂತೆ ಇವಳು. ನಾನು ಹೋಗಿ ಎಲ್ಲ ಅನಾಥಾಶ್ರಮದಾಗನೇ ಸೇರ್ಕೊಂತೀನಿ. ಅದೇನಮ್ಮ ನನಗೆ ತಿಳಿದಮ್ಮ, ನನಗೆ ತಿಳಿದ ನನ್ನ ತಂಗಿ ಅವಳೆ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ. ನೀನು ಹೋದ್ಮೇಲೆ ನಾನು ಓದ್ತೀನಿ. ಅನಾಥಾಶ್ರಮದಾಗನ ಸೇರ್ಕೊ, ಏನನ ಮಾಡ್ಕೊ. ನಿನ್ನ ಮಕ್ಕಳವ್ರೆ, ನಿಮ್ಮ ಸೊಸೆಗಳವ್ರೆ, ನಿಮ್ಮ ಯಜಮಾನವ್ನೆ, ನಿಮ್ಮ ಮೊಮ್ಮಕ್ಕಳವ್ರೆ, ಅವ್ರನ್ನೆಲ್ಲ ಕೇಳು.
ಅಯ್ಯೋ ಪಾಪ ಅಂತತಿ, ಚಪಾತಿ ಹೋಗಿದಾನೆ ಅಂತತಿಕ. ಬಾಯಿ ಇಚ್ಚಂದಿರು ಅಂತತಿ, ನನ್ನ ಮಾತು ಕೇಳು ಅಂತತಿ. ಬಾಯಿ ಇಚ್ಚಂದಿರು, ಯಾಕೆ ನೀನ್ ಹಿಂಗೆಲ್ಲ ಮಾತಾಡೋದು?
ಆ ಪಾಪನ್ಕ ಆ ಪಂಡಿತ್ನ್ಕ ನನ್ನ ಗೋಳೆ ತೆಗಿತದೆ. ಅವ್ರ ಮಕ್ಳು ಮುಚ್ಚೋಗ. ಲೇ, ಅವ್ರ ಅಂಗಡಿಗೆ ಹೋಗ್ಬೇಡ್ರೆ, ಹೋಗ್ಬೇಡ್ರ ಅವ್ರ ಅಂಗಡಿಗ. ನಾನೇ ಒಂದು ಅಂಗಡಿ ಹಾಕ್ತೀನಿ ನೋಡಿ ದೊಡ್ಡದಾಗಿ, ಯಾರು ಹೋಗ್ಕುದು ಅವನ ಅಂಗಡಿಗ?
ವಾ, ನೀನ್ ಅಂಗಡಿ ಮಾಡ್ತೀಯ ಅಂತತಿ?
ಹ್ಞೂ, ನೋಡ್ತಾ ಇರೋ ಅಂಗಡಿ ಮಾಡ್ತೀನಿ. ಅಲ್ಲ, ಇದೇನು ದೊಡ್ಡ ಮಾತು ಅಂತ ಎತ್ಕೊಳಕ್ಕೆ ನಿಮ್ಮ ತಾತನ ಕೂಡ ಹೇಳಿರೋದವ್ರು ಏನು ಕೇಳಬೇಕಾಗಿತ್ತು?
ನೀನಾಕ ಮುತ್ತಿಕೊಂಡಿದ್ದು ತಾತನ, ಅದಕ್ಕೆ ಹೇಳಿರೋದು ಅವ್ರ. ಲೇ ಬೇಡ, ನೀನು ಮಾತಾಡೋಣ ಅಂತತಿದ್ ಯಾವಾಗ ಇದ್ದಿದ್ದೆ? ಬಾಯಾಗ ಹೋಗ್ ನೀನ.
ಅಲ್ಲ, ಏನು ನಾನು ಮಾಡಬಾರ್ದು ಮಾಡಿರೋದು, ಇದು ದೊಡ್ಡ ಮಾತು ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ ಕೇಳಿ ನಂಗೆ ಒಡ್ಸೋರಲ್ಲ, ಎಷ್ಟು ಮಾತ್ರ ಇರಬೇಕು ಅವರಂತೂ ಉದ್ಧಾರ ಆಗೋದೇ ಇಲ್ಲ, ಸರ್ವನಾಶ ಆಗೋಗ್ಬಿಡ್ತಾರೆ. ನನಗೆ ಗೋಲ್ಡ್ ತಗ್ಲಿ. ಆ ಪಾಪನಿಗೆ ಕೇಳಿ ಕೇಳಿದಾಗೆಲ್ಲ ಕಾಸು ಕೊಡ್ತಾನೆ. ಅಂಗಡಿಗ ಈ ಪಂಡಿತ್ನ ಕೇಳಿ ಸುಮ್ಮನೆ ಕೊಡ್ತಾನ? ಅಲ್ಲೋಗಿ ಕುತ್ಕೊಂತಾನೆ, ಅವನಿದೆ ಒಂದು ನೆಪ ಅಂತ ಕಾಸು ಕೇಳ್ತಾ ಇರ್ತಾನೆ. ಯಾಕೆ ಹೇಳ್ಬೇಕಾಗಿತ್ತು? ಬಾಯಿ ಮುಚ್ಕೊಂಡು ಇರೋಕ್ಕಾಗ್ತಾ ಎಂತೆಂಥ ಜನಗಳವರಪ್ಪ ಇವ್ರು, ಒಟ್ಟಿಗಳು ಹೋಗ, ಇವ್ರಿಗೆ ಬರ್ಬಾರ್ದು ಬಂದು ಹೊತ್ಕೊಂಡು ಹೋಗ. ಥೂ ಲೇ, ಇಲ್ಲೇನ ಕೆಲಸ ಮಾಡಬಾರೆ, ಯಾಕೆ ಕುತ್ಕೊಂಡು ಕಾಲು ಹಾಕ್ತೀಯ? ಬಾ, ಏನೇನು ಕೆಲಸ ಮಾಡ್ಬಾ. ನಾನ್ಯಾಕೆ ಮಾಡಲಿ? ನನಗೇನು ಗಾಳ್ತಾರನೆ? ನಾನು ಮಾಡಲ್ಲ, ನಿನ್ನ ಹಣೆ ಬರ ಅನುಭವಿಸ್ಕೊ ಹೋಗು.
ಯಾವ್ದಕ್ಕೆ ಹೋಗಂಗೆ ಇಲ್ಲ. ರುಕೋ, ನಮ್ಮ ಚಂದ್ರಮ್ಮನ ಬೇರೆ ಬಸ್ರಿಂಸು. ಆ ಮಗುಕ್ಕೆ ಏನಂತ ತಗೊಳಕ್ಕೆ ಕೊಡೋಣ ಅಂದರೆ ಅವರತ್ತೆ ನಮ್ಮ ಮನೆ ಬಾಗಿಲಿಗೆ ಬರ್ಸಲ್ಲ. ಏನಪ್ಪ ಮಾಡೋದು ಭಗವಂತ, ಎಂಥ ಕೆಲಸ ಆಗೋಯ್ತು,
ಇದ್ಯಾಕೆ ಹಿಂಗೆ ಕೆಮ್ತಾ ಇದೆಯಾ?
ಯಾಕೋ ಕೆಮ್ಮು ರುಕ್ಕು. ನಮ್ಮ ಚಂದ್ರಮ್ಮನ ತಿಳ್ಕೊಂಡ್ರೆ ಹೊಟ್ಟೆಗೇನೋ ಬಾಧೆನಕ್ಕ, ಬಾಧೆ. ಏನು ಬಸ್ರಿಂಗ್ಸು ಏನನ್ನ ಮಾಡ್ಕೊಳಕ್ಕೆ ಕೊಡೋಣ ಅಂದರೆ ಆಯಮ್ಮ ನೋಡಿದ್ರೆ ಹಂಗೆ.
ಹೆಂಗೋ ಅಲ್ಲಿ ಹೊಟ್ಟೆ ತುಂಬ ಊಟ ಸಿಗ್ತದಲ್ಲ, ಅಷ್ಟೇ ಸಾಕ್ಬಿಡು. ಇಲ್ಲಿಗೆ ಬಂದು ಅವಳು ಏನು ಮಾಡಬೇಕು? ನಮಗೆ ತಿನ್ನೋಕೆ ಗೊತ್ತಿಲ್ಲ. ನಾವು ಬಸ್ರಂಗ್ ಕರ್ಕೊಂಬಂದು ನಾವೇನು ಮಾಡೋಣ?
ಆದರೂ ಯಾರ ಹತ್ರನ ಒಂದು 100 200 ಇಸ್ಕೊಂಬಂದ ಆ ಮಗುಕ್ಕೆ ಏನಾನ ಮಾಡ್ಕೊಳಕ್ಕೆ ಕೊಡಬೇಕಮ್ಮ, ಕೊಡಬೇಕು. ಅವಳಿಗೆ ಎಷ್ಟೇ ತಿಂದರು ಏನೇ ಮಾಡಿದ್ರು ನಮ್ಮ ತವ್ರ ಮನೆದನ್ನೋದು ಒಂದು ಆಸೆ ಇರ್ತದಲ್ಲ ಹೆಣ್ಮಕ್ಳ್ಕ.
ಹೌದು, ಆಚೆ ಇದ್ದೇ ಇರ್ತದೆ.
ನಿಧಾನವಾಗಿ ಬಾ.
ಯಾರದು ಮಕ್ಕಳು?
ಬಾ ಸರು.
ಯಾರು ನೀವು?
ಮಮ ಮಮ ಮಮ.
ಯಾರಿವ್ರು? ಎಷ್ಟು ಚೆನ್ನಾಗವೆ, ಒಳ್ಳೆ ಗೊಂಬೆಗಳಿದ್ದಂಗವಲ್ಲ ಮಕ್ಕಳು ರುಕ್ಕು.
ಯಾರು ನೀವು? ಏನಕ್ಕೆ ಬಂದಿರೋದು ನಮ್ಮನೆಕ?
ಏನು ಹೂ ಹೂ ಅಂತ ಇರೋದು? ಹಾಂ.
ಏನು ನಿನ್ನ ಹೆಸರು?
ನನ್ನ ಹೆಸರು ಚಂದನ್, ಇವಳು ನನ್ನ ತಂಗಿ ಚರಣ್ಯ.
ಓ, ಚಂದನು ಚರಣ್ಯ.
ಓ, ಯಾರೋ ದೊಡ್ಡ ಮನೆ ಮಕ್ಳಿದ್ದಂಗವ್ರೆ. ಅಯ್ಯೋ ಕೇಳು ಪಾಪ, ಏನು ದಾರಿಗಿರಿ ತಪ್ಪಿ ಬಂದ್ಬಿಟ್ಟವೋ ಏನೋ. ಮಕ್ಕಳು ನೋಡಿ ಹೆಂಗವೆ. ಇದು ನೋಡಿ ಹೆಣ್ಮಗುವ. ಏಯ್ ಚಿನ್ನು, ಏನದ ಅಲ್ಲಿಗ ಬಂದಿರೋದು ನೀವು? ಎಲ್ಲಿರೋದು ನಿಮ್ಮ ಮನೆ? ನಮ್ಮ ಮನೆಗೆ ಏನಕ್ಕೆ ಬಂದಿದ್ದೀರಾ ಈ ಬಡವ್ರ ಮನೆಕ? ಹಾಂ.
ಅಯ್ಯೋ, ಎಷ್ಟು ಚೆನ್ನಾಗವೆ ಮಕ್ಕಳು. ಹಾಂ, ಎಷ್ಟು ಮುದ್ದು ಮುದ್ದಾಗವೆ. ಯಾರ ಮನೆಗಪ್ಪ ಬಂದಿರೋದು ನೀವು? ಹಿಂಗೆಲ್ಲ ಬರ್ಕೂಡ್ದಪ್ಪ. ಹಾಂ, ಒಡವೆ ಎಲ್ಲ ಹಾಕೊಂಡಿದ್ಯಾ, ಕಾಲ ಸರಿ ಇಲ್ಲ. ಯಾಕೆ ಬಂದಿರೋದು ನೀವು? ಎಲ್ಲಿರೋದು ನಿಮ್ಮ ಮನೆ?
ನಮ್ದು ಬೆಂಗಳೂರು.
ಓ, ಬೆಂಗಳೂರಿಂದ ಬಂದಿದ್ದೀರಾ ನೀವು?
ಏನ್ರಾಗ ಬಂದ್ರಿ? ಬಸ್ಸಾಗ?
ಇಲ್ಲ, ಕಾರಾಗಿ ಬಂದಿರೋದು ನಾವು.
ಓ, ಯಾರೋ ಸಾವ್ಕಾರ ಮಕ್ಳಿದ್ದಂಗವ್ರೆ ಪಾಪ. ಹಾಂ, ಅಯ್ಯೋ ನೋಡ್ರುಕು, ಅದೆಲ್ಲೋ ಕರ್ಕೊಂಡೋಗಿ ಬಿಟ್ಬಿಡೋಗ ಅವ್ರ ಮನೆಕ. ಅಯ್ಯೋ ಪಾಪ ಮಕ್ಕಳು ಎಷ್ಟು ಚೆನ್ನಾಗವು ನೋಡ, ಒಳ್ಳೆ ಬೊಮ್ಮೆಗಳಿದ್ದಂಗವ್ರೆ.
ಓಹೋ, ಅವ್ರ ಅಪ್ಪನ ಡ್ಯಾಡಿ ಅಂತಾರೇನು?
ಹ್ಞೂ, ಇನ್ನು ಇವಾಗ ಪ್ಯಾಟ್ಗಳಾಗಿರೋರೆಲ್ಲ ಅದೇನೋ ಮಮ್ಮಿ ಡ್ಯಾಡಿ ಅಂತೆ ಕೂಗೋದು ಇವಾಗ. ಹ್ಞೂ, ನಮ್ಮ ಹಳ್ಳಿಗ್ಲ ಹಂಗೆ ಅಪ್ಪನ ಅಮ್ಮನ ಅಂತ ಕೂಗಲ್ಲ, ಡ್ಯಾಡಿ ಮಮ್ಮಿ ಅಂತ ಕೂಗೋದಂತೆ.
ಈಗ ನೋಡಪ್ಪ ಎಷ್ಟು ಚೆನ್ನಾಗದೆ, ನಿಂತ್ಕೊಳಕ್ಕೂ ತಾಕತ್ತಿಲ್ಲ ಅನ್ಸ್ತದೆ. ಓ, ಬಂಗಾರ ಬೊಮ್ಮೆ ಇದೆ, ಬಂಗಾರ ಕಟ್ಟಿ.
ಅಯ್ಯೋ, ಯಾರೋ ಸಾವುಕಾರ ಮಕ್ಕಳೇನೋ ಮುಟ್ಬೇಡ ಬಿಡು. ಆಮೇಲೆ ಯಾರನ್ನ ಬೈಗಿ ಕಂಡರು ಏನೋ ದಾರಿ ತಪ್ಪಿ ಹೋದ್ರೆ ಇವರೆಲ್ಲ ಮುಟ್ಬಿಟ್ಟವ್ರೆ ಅಂತ. ಹೇ ಕಳಿಸ್ಬಿಡು ಅದೆಲ್ಲ. ಆ ಮಗು ದೊಡ್ಡ ಮಗುನ ಕೇಳ್ಬಿಟ್ಟು ಯಾರ ಮನೆಗೆ ಬಂದಿರೋದು ಕರ್ಕೊಂಡೋಗಿ ಬಿಟ್ಬಿಡು ರುಕ್ಕು, ಬಿಡು.
ಈಗ ಆ ಮಕ್ಳಿಗೆ ಏನು ತಿಳಿತದ, ಹೇಳ್ತಾರೆ ಸುಮ್ಮನೆ. ಹ್ಞೂ, ನಂಗೆ ಮಕ್ಳಂದ್ರೆ ಬಲೆ ಇಷ್ಟ. ಒನದ ಒನದ ನೀನು ಎತ್ತರದು, ಒನ ಎತ್ತರದು ನೀನು ಕಳ್ಳ ನನ್ನ ಮಗನ, ಯಾರ ಮನೆಗೆ ಬಂದಿರೋದು ನೀನು?
ಮಮ ಮಮ.
ಏನು ತಾತ ನೋಡ್ತಾ ಇದೀಯಾ, ಮಾತಾಡ್ಸಿಲ್ಲ ಅಂತನಾ? ಏ ಮಾತಾಡ್ಸು ಮಗುನ.
ಚಡತ
ಓಹೋ, ತಾತ ಅಂತ ಕೂಗ್ತಾಳೆ ನೋಡಮ್ಮ. ನೋಡ್ದೇನಪ್ಪ ನಿನ್ನ ತಂಗಿ?
ಹ್ಞೂ ತಾತ.
ಅಯ್ಯೋ, ಕಳಿಸ್ಬಿಡೋಕೆ, ಬಿಟ್ಬಿಡೋಗು, ಕಾಲ ಸರಿಯಿಲ್ಲ. ಆಮೇಲೆ ಸುಮ್ಮನೆ ಕತ್ತಾಗ ಶೈನದೆ ನೋಡಕ್ಕ ಮಕ್ಕಳು ಚೆನ್ನಾಗವೆ ಅಂತ ಏನಾನ ಕಳ್ತನ ಗಿಲ್ತನ ಮಾಡ್ಕೊಂಡೋಗ್ಬಿಟ್ರ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನನ್ನ ಮಾತು ಕೇಳೆ, ಕರ್ಕೊಂಡೋಗಿ ಬಿಟ್ಬಿಡೋಗೆ. ಅದು ಯಾರುವ ಮಕ್ಕಳು? ಲೇ, ನನ್ನ ಮಾತು ಕೇಳೆ, ಇಲ್ದಿದ್ದೆಲ್ಲ ನಿಷ್ಠುರ ಹೊತ್ಕೊಬೇಕು. ಮಕ್ಳೇನೋ ಚೆನ್ನಾಗವೆ, ದಂತದ ದಂತದ ಗೊಂಬೆಗಳಿದ್ದಂಗವೆ ನೋಡು. ಏನು ಕಳೆ ಅದೆ ಮಕ್ತಾಗ ಮಕ್ಕಳ್ಕ.
ಅಯ್ಯ, ನಾನೇನು ಶೈನು ಕಿತ್ಕೊಳಲ್ಲ, ಏನು ಕಿತ್ಕೊಳಲ್ಲ ಇರಪ್ಪ. ಹ್ಞೂ, ನಮ್ಮ ಚಂದ್ರಮ್ಮ ಹುಟ್ಟಿದ್ಮೇಲೆ ಅವಳೇ ಎಳೆ ಮಗು ನಮ್ಮ ಮನೆಗೆ ಲಾಸ್ಟು. ಹ್ಞೂ, ಆಮೇಲೆ ಎಳೆ ಮಕ್ಕಳೇ ಇಲ್ಲ. ಯಾಕೋ ಇಷ್ಟ ಆಗ್ತದ್ರು ಅಷ್ಟೊತ್ತು ಆಡ್ಸ್ಕೊಂಡಿದ್ದು, ಆಮೇಲೆ ಬಿಟ್ಬಿಟ್ಟು ಬರ್ತೀನಿ ಇರುವ.
ಯಾರ ಮನೆಗಪ್ಪ ಬಂದಿರೋದು? ಯಾರ ಜೊತೆಗೆ ಬಂದಿದ್ದೀರಿ?
ನಮ್ಮಮ್ಮ ಜೊತೆ. ಮಮ್ಮ ಮಮ್ಮ ಮಮ್ಮ.
<laughs> ಅಯ್ಯೋ, ಮಗು ಬಂದು ನೋಡಿ ನಿಂತೋಡ ಮೇಲೆ ಕುತ್ಕೊಂಡದೆ.
ಅದೇ ನಾನು ನೋಡ್ತಾ ಇದ್ದೀನಿ.
ಯಾರ ಮನೆಗಪ್ಪ ಬಂದಿರೋದಿಲ್ಲಕ್ಕೆ ನೀವು?
ನಿಮ್ಮನೆಗೆ ಬಂದಿರೋದು ಅಜ್ಜಿ ನಾವು.
ನಮ್ಮ ಮನೆಕ? <laughs> ನಮ್ಗೆ ಯಾರು ಬೆಂಗಳೂರಾಗ ನೆಂಟ್ರಿಲ್ಲೇ. ಎಲ್ಲಿ ನಿಮ್ಮ ಅಮ್ಮನು ನಿಮ್ಮ ಅಪ್ಪನ?
ನಮ್ಮಪ್ಪ ಬಂದಿಲ್ಲ, ಆಫೀಸ್ಗೆ ಹೋಗೋರೆ. ನಮ್ಮಮ್ಮ ಬಂದವ್ರೆ.
ಮತ್ತೆ ಎಲ್ಲಿ ನಿಮ್ಮ ಅಮ್ಮನ? ಅಯ್ಯೋ, ನಮ್ಮ ಮನೆಗೆಲ್ಲಪ್ಪ ಬಂದಿರೋದು ನೀವು, ಬೇರೆ ಯಾರೋ ಮನೆಕ ಬಂದಿದ್ದೀರಾ? ನಿಮ್ಮ ಅಮ್ಮನ ಅವ್ರ ಮನೆಗೆ ಹೋಗಿತ್ತಾಳೆ, ಹೋಗ್ರಿ. ಅವ್ರ ಮನೆಗೆ ಹೋಗಿತ್ತಾಳೆ, ನಿಮ್ಮನ್ನ ಹುಡುಕ್ತಾ ಇರ್ತಾಳೆ.
ಏ ಚಾರು, ನಾವು ಆದಿಶಂಕರ್ ಮನೆಗೆ ಬಂದಿರೋದು. ಥು, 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 ಥು.
ಅದ್ಯಾಕ ಹಂಗುಗಿತಾ ಇರೋದು?
ಆದಿಶಂಕರ್ನ ಅಂತ ಅವನೇ, ಅವನ ಹೆಸರು ಹೇಳಿದ್ರೆ ಸಾಕು, ಇವಳು ಉಗಿತಾ ಇರ್ತಾಳೆ ಎಂಜಲು. ಥು, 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 ಥು.
ಏನು ಮಾಡಿದ್ ಅವನು? ಯಾಕೆ ಹಂಗೆ ಹಂಚಿ ಉಗಿತಾ ಇರೋದು?
ಹೊಡೆದಂತೆ ಅದಕ್ಕೆ.
ಓ, ಹೊಡೆದ್ಬಿಟ್ಟವನಾ? ಓ, ಅದಕ್ಕೆ ನಮ್ಮ ಮಗು ಕೋಪ ಬಂದ್ಬಿಟ್ಟಿರೋದು.
ಎಷ್ಟು ಗೋಪ ನೋಡಮ್ಮ ಇದಕ್ಕ, ಇವಾಗ ಮಕ ಹೆಂಗ್ ಸಿಂಟ್ರಿಸ್ಕೊಂಡದೆ. ಅಬ್ಬಬ್ಬಬ್ಬಬ್ಬಾ.
ಥು, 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 ಥು. ನಮ್, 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 ನಮ್.
ಓ, ಅವನೇನ ಸಿಕ್ಕಿದ್ರೆ ಹೆಂಗ್ ಕಚ್ಚಾಕ್ಬಿಡಂಗವಳೆ, ಅಷ್ಟು ಕೋಪ ಮಾಡ್ಕೊಂತಾಳೆ. ಹಾ,
ಹ್ಞೂ, ಇಬ್ರು ಜಗಳ ಮಾಡ್ಕೊಂತಾಳೆ.
ಯಾವ ಊರು ಅವ್ರದ್ದು?
ಅವಳದು ಯಾವಳ ಗೊತ್ತಿಲ್ಲ ಅನ್ನಂಕ.
ಏ, ಹಿಂದೆ ಹಿಂದೆ ಕರ್ಕೊಂಡೋಗು ಮಕ್ಕಳನ್ನ, ಕರ್ಕೊಂಡೋಗು. ರುಕುವ, ನನ್ನ ಮಾತು ಕೇಳುವ, ಕರ್ಕೊಂಡೋಗಮ್ಮ ಮಕ್ಕಳನ್ನ, ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗುವ.
ಇರು, ಇನ್ನಷ್ಟು ಆಡ್ಸ್ಕೊಂತೀನಿ ನಾನು. ಹ್ಞೂ, ನಿಮ್ಮ ಅಪ್ಪನೇನು ಕೆಲಸ ಮಾಡ್ತಾನಪ್ಪ?
ನಮ್ಮಪ್ಪ ಮನೆ ಕಟ್ಸೋದು, ದೊಡ್ಡ ದೊಡ್ಡ ಮನೆ ಕಟ್ಸೋದು.
ಓ ಹೌದಾ? ಏನು ನಿಮ್ಮ ಅಪ್ಪನ ಹೆಸರು?
ನಮ್ಮಪ್ಪನ ಹೆಸರು ಶಂಕರಪ್ಪ.
ನಿಮ್ಮ ಅಮ್ಮನ ಹೆಸರು?
ನಮ್ಮಮ್ಮನ ಹೆಸರು ಅಖಿಲಮ್ಮ.
ನಮ್ಮ ಅಖಿಲ ಮಕ್ಳು ಇರ್ಬೇಕಾ ಇವರು? ಹಾಂ,
ಏಯ್ ರುಕ್ಕು, ಇವರೇ ನಮ್ಮ ಅಖಿಲ ಮಕ್ಕಳೇ ಏನು?
ಇರ್ಬೋದೇನೋ, ಅಖಿಲ ಮಕ್ಕಳೇ ಇರ್ಬೇಕು ಇವರು.
ಏ ಇಲ್ಲ ಬಿಡು, ಬರಲ್ಲ. ಆಗೋಯ್ತು, 10-12 ವರ್ಷ ಆಗೋಯ್ತು. ಎಲ್ಲವರು ಏನು ಕತೆನೋ. ಅಪ್ಪನ ಅಮ್ಮನ ಮೇಲೆ ಪ್ರೀತಿ ಇದ್ದಿದ್ರೆ ಒಂದಲ್ಲ ಒಂದು ದಿವಸ ಬರೋಳು. ಸಾಹುಕಾರ ಆಗ್ಬಿಟ್ಟವ್ರು ಇವಾಗ. ನಮ್ಮಂತ ಬಡವ್ರಿಗೆ ಅಪ್ಪ ಇರ್ತಾರೆ ಅವ್ರ್ಗ.
ನೀವು ಹೇಳೋದು ನಿಜನೇ. ಬರಂಗಿದ್ದಿದ್ರೆ ಇಷ್ಟು ದಿನ ಬೇಕಾಗಿತ್ತಾ? 10-12 ವರ್ಷ ಆಯಿತು ಅವಳ ಮಕ್ಕ ನೋಡಿ ನಾವು. ಬಡವ್ರ ಮನೆಗೆ ಏನಕ್ಕೆ ಬರ್ತಾರಲ್ಲ ಅಂತ ಸಾಹುಕಾರರು.
ಹ್ಞೂ, ಮಕ್ಕಳನ್ನ ಕರ್ಕೊಂಡೋಗಮ್ಮ, ಕರ್ಕೊಂಡೋಗು.
ಹ್ಞೂ, ಕರ್ಕೊಂಡೋಗ್ಬಿಡ್ತೀನಿ ತಡಿ. ಯಾರ ಮಕ್ಕಳು ಏನೋ ಪಾಪ.
ಇಲ್ಲ, ನಾವು ನಿಮ್ಮನೆಗೆ ಬಂದಿರೋದು ಅಜ್ಜಿ.
ನಮ್ಮ ಮನೆಗೆ ಬಂದಿರೋದಾ?
ಹ್ಮ್, ನಿಮ್ಮನೆಗೆ ಬಂದಿರೋದು ನಮ್ಮಮ್ಮ ಅಖಿಲಮ್ಮ.
ಲೇ ರುಕು, ಅಖಿಲ ಮಕ್ಕಳೇ ಇರಬೇಕೆ ಇವರು?
ಅಜ್ಜಿ, ನಮ್ಮಮ್ಮನ ಕಡೆ ಹೊಲಕ್ಕ.
ಎಲ್ಲವಳಪ್ಪ ನಿಮ್ಮ ಅಮ್ಮನ?
ಅಜ್ಜಿ, ನಮ್ಮಮ್ಮ ಕಾಡತ್ತವಳೆ ಆಚೆ.
ಮುಂದುವರಿಯುವುದು.